ಯಲಹಂಕ ಬಂಗಾರಪೇಟೆ ನಡುವೆ ಗೂಡ್ಸ್ ರೈಲುಗಳ ಸಂಚಾರವನ್ನು ಆರಂಭಿಸುವ ಚಿಂತನೆ. ಚಿಂತಾಮಣಿ: ಕಳೆದ ಒಂದು ವರ್ಷದ ಹಿಂದೆ ಯಲಹಂಕ ಬಂಗಾರಪೇಟೆ ಮಾರ್ಗವಾಗಿ ವಿದ್ಯುದ್ದೀಕರಣ ಮುಗಿದಿದ್ದರೂ ಯಾವುದೇ ವಿದ್ಯುತ್ ಚಾಲಿತ ರೈಲುಗಳು ಯಲಹಂಕ ಬಂಗಾರಪೇಟೆ ನಡುವೆ ಸಂಚರಿಸುತ್ತಿರಲಿಲ್ಲ. ಬೆಂಗಳೂರು ವಿಮಾನ ನಿಲ್ದಾಣಕ್ಕೆ ಬರುತ್ತಿದ್ದ ಬೆಂಗಳೂರು ಡೆಮು ರೈಲುಗಳನ್ನು ಚಿಕ್ಕಬಳ್ಳಾಪುರವರೆಗೂ ಇತ್ತೀಚೆಗೆ ವಿಸ್ತರಿಸಲಾಗಿತ್ತು. ಇದೀಗ ರೈಲ್ವೆ ಇಲಾಖೆ ಯಲಹಂಕ ಬಂಗಾರಪೇಟೆ ನಡುವೆ ಗೂಡ್ಸ್ ರೈಲುಗಳ ಸಂಚಾರವನ್ನು ಆರಂಭಿಸುವ ಚಿಂತನೆ ನಡೆಸಿದ್ದು, ಅದರ ಪರೀಕ್ಷಾರ್ಥವಾಗಿ ವಿದ್ಯುತ್ ಚಾಲಿತ ಗೂಡ್ಸ್ ರೈಲನ್ನು ಪ್ರಾಯೋಗಿಕವಾಗಿ ಓಡಿಸಲಾಯಿತು. ಸದ್ಯಕ್ಕೆ ಬೆಂಗಳೂರು ಬಂಗಾರಪೇಟೆ ಕೆಆರ್ ಪುರಂ ಮಾರ್ಗವಾಗಿ ಗೂಡ್ಸ್ ರೈಲುಗಳು ಸಂಚರಿಸುತ್ತಿದ್ದು, ವಿಪರೀತವಾದ ಸಂಚಾರದಟ್ಟಣೆಯಿಂದಾಗಿ ರೈಲುಗಳ ಸಂಚಾರದಲ್ಲಿ ಏರುಪೇರು ಉಂಟಾಗುತ್ತಿದ್ದು, ಇದನ್ನು ತಪ್ಪಿಸುವ ಹಾಗೂ ಬಂಗಾರಪೇಟೆ ಯಲಹಂಕ ನಡುವಿನ ಪ್ರಯಾಣಿಕರು, ವ್ಯಾಪಾರಸ್ಥರು, ರೈತರು ಮತ್ತಿತರರಿಗೆ ಸೇವೆಯನ್ನು ಒದಗಿಸಬೇಕೆಂಬ ನಿಟ್ಟಿನಲ್ಲಿ ರೈಲ್ವೆ ಇಲಾಖೆಯ ನಿರ್ಧಾರ ಸ್ವಾಗತಾರ್ಹವಾಗಿದೆ. ಪರೀಕ್ಷಾರ್ಥ ಗೂಡ್ಸ್ ರೈಲು ಸಂಚಾರವು ಯಶಸ್ವಿಯಾಗಿರುವ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಗೂಡ್ಸ್ ರೈಲುಗಳು ಹಾಗೂ ಪ್ರಯಾಣಿಕರ ರೈಲುಗಳ ಸಂಚಾರವು ಹೆಚ್ಚಾಗಲಿದ್ದು, ದೇಶದ ಮೂಲೆ ಮೂಲೆಗಳಿಗೆ ಸಂಪರ್ಕ.